ತ್ಯಾಗರಾಜು ಅಂತ, ಅಪ್ಪೇಗೌಡನಹಳ್ಳಿ, ಶಿಡ್ಲಘಟ್ಟ ತಾಲೂಕು. ನಾವು ಈ ದಿನ ಏನು ನಮ್ಮ ಭಾಗದಲ್ಲಿ, ನಮ್ಮ Karnataka ಇರ್ಬೋದು, ಇಂಡಿಯಾದ ಇರ್ಬೋದು, ಏನು ಮೆಕ್ಕೆಜೋಳ ಅಂಥೇಳಿ ನಾವು ನೋಡ್ತಿದ್ವಿ, ಕೇಳಿದ್ವಿ. ಅದರಲ್ಲಿ ಒಂದು 2-3 ವೆರೈಟಿ ಹಿಂದೆ ಹಿರಿಯರೆಲ್ಲ ಆ 2-3 ವೆರೈಟಿ ಬೆಳ್ಕೊಂಬರ್ತಿದ್ರು. ನಾವು ಏನು ಮಾಡಿದ್ವಿ, ಇತ್ತೀಚಿನ ದಿನಗಳಲ್ಲಿ ಯಾವುದಾದ್ರೂ ಹೊಸ ತಳಿಗಳನ್ನು ಬೆಳಿಬೇಕು ಅಂಥೇಳಿ ನಾನು ಹೊರಟಾಗ, ಹಿಂದೆ ನಾನು ಬಳ್ಳಿ ಆಲೂಗಡ್ಡೆ ಇರ್ಬೋದು, ಬ್ಲ್ಯಾಕ್ ಕ್ಯಾರೆಟು, ಕೆಂಪು ಮುಲ್ಲಂಗಿ ಮತ್ತು ಚಿಯಾ, ಅದಾದ ನಂತರ ಬೇರೆ ಬೇರೆ ಬೆಳೆಗಳನ್ನು ನಾನು ಬೆಳ್ಕೊಂಬಂದೆ. ಈಗ ನಾನು ಮೆಕ್ಕೆಜೋಳ ಕೂಡ ಒಂದು ವಿಶೇಷವಾದ ಬಣ್ಣ ಬಣ್ಣದ ಮೆಕ್ಕೆಜೋಳ ಅಂತಂದರು ಇದು ತಪ್ಪಾಗಲಾರ್ದು. ಯಾಕೆಂತಂದರೆ ಇದರಲ್ಲಿ 6 ವೆರೈಟಿಯಿಂದ 7 ವೆರೈಟಿ ಕಾಣ್ತಾಯಿದೆ. ಈಗ 7 ವೆರೈಟಿ ನಾನು ಬಣ್ಣದ ಮೆಕ್ಕೆಜೋಳನ, ಇದು ಮೂಲ ಬಂದು ಅಮೇರಿಕದ ಪೆರು ದೇಶದಲ್ಲಿ ಇದನ್ನು ಬೆಳೀತಿದ್ರು. ಹೊರದೇಶದಲ್ಲಿ ಇದನ್ನು ತಿನ್ನೋ ಆಹಾರಕ್ಕೆ ಮತ್ತು ರೊಟ್ಟಿ ಇದಕ್ಕೆಲ್ಲ ಹೆಚ್ಚಾಗಿ ಇದನ್ನು ಬಳಸ್ತಿದ್ರು. ಈಗ ನಾನು ಇದನ್ನು ಯಾಕೆ ನಾವು ತರಿಸಿ ಇದನ್ನು ಬೆಳಿಬಾರ್ದು ಅಂತ ನಾನು 2 ವರ್ಷದಿಂದ ಇದನ್ನು ಭಾಳಷ್ಟು ಸರ್ಚ್ ಮಾಡಿದೆ. ನನಗೆ ಇದು ಸಿಕ್ಕಿದ್ದು ಮೂಲ ಬಂದು ಗಂಗಾವತಿ ಹತ್ರ ಲಕ್ಷ್ಮಣ್ಣನ ಹತ್ರ ನಮಗೆ ಸಿಕ್ತು. ಅವ್ರಿಗೆ ಒಂದು 2 ತೆನೆ ಸಿಕ್ಕಿತ್ತಂತೆ. ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಒಂದು 2 ತೆನೆ ತೊಗೊಂಡೆ. ಅದಾದಮೇಲೆ ನಮ್ಮ ಸ್ನೇಹಿತರು ಅಮೇರಿಕಾದಲ್ಲಿದ್ದರು, ಅವ್ರಿಗೂ ಕೂಡ ಒಂದು ಸ್ವಲ್ಪ ಮಾಹಿತಿ ಕೊಟ್ಟೆ. ಅವರು ಒಂದು ಅಲ್ಪ ಸ್ವಲ್ಪ ನಮಗೆ ಬೀಜನ ತಳಿನ ತಂದುಕೊಟ್ರು, ಸೀಡ್ಸು. ಹಾಗಾಗಿ ಎಲ್ಲ ಸೇರಿಸಿ ನಾನು ಈಗ 10 ಗುಂಟೆಯಲ್ಲಿ ಏನು ಈ ಮೆಕ್ಕೆಜೋಳ black corn, red corn, gold corn ಮತ್ತು ಒಂದೇ ತೆನೆಯಲ್ಲಿ 3-4 ಕಲರ್ ಬರ್ತಕ್ಕಂಥ ಸೀಡಿದೆ. ಇದನ್ನೆಲ್ಲ ಬೆಳೆದು ಚೆನ್ನಾಗಿ ಆಗಿದೆ ಬೆಳೆ ಕೂಡ. ಆದರೆ ಇದಕ್ಕೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಮತ್ತು ಇದೆಲ್ಲ ಚೆನ್ನಾಗಿ ಕೊಟ್ಟಿದ್ದೀನಿ. ಆದರೂ ಬೆಳೆ ಅಂತೂ ಚೆನ್ನಾಗಾಗಿದೆ. ಈಗ ನಮಗೆ ಆಲ್ರೆಡಿ ನಾನು ಇನ್ನೂ ಇಂಡೆಂಟ್ಗೆ ಅಂತೇಳಿ ನಾನು ಮಾರ್ಕೆಟಿಂಗು ಅಂತೇಳಿ ಪ್ರಯತ್ನ ಪಟ್ಟೆ. ಆದರೆ ಮಾರ್ಕೆಟಿಂಗ್ ಈಗಾಗಲೇ ನನಗೆ ಸ್ಟಾರ್ಟ್ ಕೂಡ ಆಗಿದೆ. ಮತ್ತು ಇದನ್ನು ಮಾರ್ಕೆಟಿಂಗ್ ಮಾಡೋದ್ರ ಜೊತೆಯಲ್ಲಿ ಇದನ್ನು ನಮ್ಮ ರೈತರಿಗೆ ಪರಿಚಯ ಮಾಡಬೇಕು, ರೈತರು ಕೂಡ ಇದನ್ನು ಬೆಳಿಬೇಕು. ಯಾಕಂತಂದರೆ ಇದರಲ್ಲಿ ಪ್ರೋಟೀನ್ ಇರ್ಬೋದು, ವಿಟಮಿನ್ ಇರ್ಬೋದು, ಕ್ಯಾಲ್ಸಿಯಮ್ ಇರ್ಬೋದು, ಇದು ಭಾಳಷ್ಟು ಚೆನ್ನಾಗಿದೆ. ಯಾಕಂದರೆ ಇದು ತುಂಬ ಇದು ನಾವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಇದು 2000 3000 ವರ್ಷದ ಹಿಂದೆಯೇ ಕೂಡ ಅಲ್ಲಿ ಬೆಳೀತಿರೋದು. ಅಂದರೆ ಆಹಾರ ಪದ್ಧತಿ ಇದು ಭಾಳ ಚೆನ್ನಾಗಿದೆ ತಿನ್ನಲಿಕ್ಕೂ ಕೂಡ. ಹಾಗಾಗಿ ಇದನ್ನು ನಾನು ನೆಕ್ಸ್ಟು ಬೆಳೀತೀನಿ ಮತ್ತು ರೈತರಿಗೆ ಇದನ್ನು ಮಾರ್ಕೆಟಿಂಗ್ ತರುವಂಥ ಪ್ರಯತ್ನ ಭಾಳಷ್ಟು ಇಂಪಾರ್ಟೆಂಟು. ಅದನ್ನು ಖಂಡಿತ ನಾನು ಮಾಡ್ತೀನಿ ಅಂತೇಳಿ ಈ ಮುಖಾಂತರ ತಿಳಿಸ್ತೇನೆ.